ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು ಜನರಲ್ಲಿ ಆತಂಕ ಕೂಡ ಕಡಿಮೆಯಾಗಿತ್ತು. ಆಗಸ್ಟ್ ಹದಿಮೂರರಂದು ಕೇವಲ ಮಾಣಿ ಮತ್ತು ಯಡೂರಿನಲ್ಲಿ ಮಾತ್ರ ಜಿಟಿ ಜಿಟಿ ಮಳೆಯಾಗ್ತಾ ಇತ್ತು. ಆದ್ರೆ ಆಗಸ್ಟ್ ಹದಿಮೂರರ ರಾತ್ರಿ ಅನೇಕ ಭಾಗಗಳಲ್ಲಿ ಮಳೆಯಾಗಿದ್ದು ಮತ್ತೆ ವರುಣಾರ್ಭಟ ಶುರುವಾಗಿದೆ. ಇದುವೇ ಜಿಲ್ಲೆಯ ಜನರಲ್ಲಿ ಆತಂಕ ಮೂಡಿಸುವಂತೆ ಮಾಡಿದೆ. ಜಿಲ್ಲೆಯ ಯಾವ ಯಾವ ಭಾಗಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅಂತ ನೋಡೋದಾದ್ರೆ ಮಾಣಿಯಲ್ಲಿ ನಲವತ್ತೆರಡು ಮಿಲಿಮೀಟರ್, ಯಡೂರಿನಲ್ಲಿ ಇಪ್ಪತ್ತೆಂಟು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್ ಹಾಗೂ ಚಕ್ರಾದಲ್ಲಿ ಏಳು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸಾವೆಹಕ್ಲಿನಲ್ಲಿ ಏಳು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆರಾಯ ಹೆಚ್ಚಾಗಿ ಜಲಾಶಯಗಳಲ್ಲಿ ಒಳಹರಿವು ಹೆಚ್ಚಾಗಿ ಒಳಹರಿವಿನ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ಮಲೆನಾಡಿನಲ್ಲಿ ಸದ್ಯ ಮಳೆಯ ಆರ್ಭಟ ಕಡಿಮೆಯಾಗಿದೆ. ಆದ್ರೆ ಕೆಲವೊಂದು ಭಾಗಗಳಲ್ಲಿ ಜಿಟಿ ಜಿಟಿ ಮಳೆ ಸುರಿತಾ ಇದೆ. ಮಲೆನಾಡು ಅಂದಾಗ, ಅದರಲ್ಲೂ ಪ್ರಮುಖವಾಗಿ ಮಳೆ ಅಂದಾಗ ನೆನಪಿಗೆ ಬರುವಂತದ್ದು ಹೊಸನಗರ ತಾಲೂಕು. ಹೊಸನಗರ ತಾಲೂಕಿನ ಮಾಣಿ, ಚಕ್ರ, ಸಾವೆಹಕ್ಲು ಭಾಗದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಅದೇ ರೀತಿಯಾಗಿ ಬೇರೆ ಎಲ್ಲಾ ಕಡೆ ಮಳೆ ಇಲ್ಲದೇ ಇದ್ರೂ ಕೂಡ ಚಕ್ರ, ಸಾವೆಹಕ್ಲು, ಮಾಣಿ ಭಾಗದಲ್ಲಿ ಜಿಟಿ ಜಿಟಿ ಮಳೆನಾದ್ರೂ ಸುರಿಯುತ್ತೆ. ಸದ್ಯ ಮಾಣಿಯಲ್ಲಿ ನಲವತ್ತೆರಡು ಮಿಲಿಮೀಟರ್ ಮಳೆ ಸುರಿದಿದ್ರೆ ಯಡೂರಿನಲ್ಲಿ ಇಪ್ಪತ್ತೆಂಟು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್, ಮಾಸ್ತಿಕಟ್ಟಿಯಲ್ಲಿ ಇಪ್ಪತ್ತೊಂದು ಮಿಲಿಮೀಟರ್, ಚಕ್ರಾದಲ್ಲಿ ಏಳು ಮಿಲಿಮೀಟರ್ ಹಾಗೂ ಸಾವೆಹಕ್ಲಿನಲ್ಲಿ ಏಳು ಮಿಲಿಮೀಟರ್ನಷ್ಟು ಮಳೆ ಸುರಿದಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆ ಹೆಚ್ಚಾಗಿ ಜಲಾಶಯಗಳ ಒಳಹರಿವು ಹೆಚ್ಚಾಗುವಂತ ಸಾಧ್ಯತೆ ಇದೆ.